ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಒಂದು ಮೋಸಂಬೆ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ತುಂಬ ನ್ಯಾಚುರಲ್ ವಿಧಾನದಲ್ಲೇ ಮಾಡ್ತಾಯಿದ್ದೀನಿ. ಹಾಲಾಗಲಿ, ಇದು ಹುಳಿ ಇರೋದ್ರಿಂದ ಹಾಲು ಬಳಸಬಾರ್ದು, ಯಾವ ಜ್ಯೂಸಿಗೂ ಹಾಲು ಬಳಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವುದೇ ಹಾಲು, ಹಾಲಿನ ಪೌಡ್ರನ್ನ ಹಾಕ್ದಲೇ ನ್ಯಾಚುರಲಾಗಿ ಜ್ಯೂಸ್ ಮಾಡ್ಕೊಳ್ತಿದ್ದೀನಿ. ಮೋಸಂಬೆ ಹಣ್ಣನ್ನು ಸಿಪ್ಪೆ ತೆಗೆದು ಒಳಗಡೆ ಬೀಜನೆಲ್ಲ ತೆಗೆದು ಈ ಥರ ತೊಳೆಗಳನ್ನ ಬಿಡಿಸಿ ಇಟ್ಕೋಬೇಕು. ಬೀಜ ಹಾಕಿದ್ರೆ ಮೋಸಂಬೆ ಜ್ಯೂಸು ಕಹಿ ಬರುತ್ತೆ. ಜ್ಯೂಸ್ ಜಾರಲ್ಲಿ ನಾನಿವತ್ತು ಜ್ಯೂಸ್ ಮಾಡ್ತಾಯಿದ್ದೀನಿ. ಇದಿಲ್ಲ ಅಂದರೆ ನೀವು ಮಾಮೂಲಿ ಜಾರಲ್ಲೂ ಮಾಡ್ಕೊಳ್ಬೋದು. ಇದರಲ್ಲಿ ಫಿಲ್ಟ್ರ್ ಆಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಸುಲಭವಾಗುತ್ತೆ. ಮೋಸಂಬೆ ತೊಳೆಗಳನ್ನೆಲ್ಲ ಹಾಕಿ ಸ್ವಲ್ಪ ಸಕ್ಕರೆ, ಒಂದು ಏಲಕ್ಕಿ ಹಾಕ್ಕೊಳ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಸಿಹಿ ತಿನ್ನೋರು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ಇನ್ನು ಗಟ್ಟಿಯಾಗಿ ಹೊರಗಡೆ ಸಿಗುವಂತಹ ಜ್ಯೂಸ್ ಥರನೇ ಬೇಕನ್ನೋರು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಬೋದು. ನಾನು ಇಲ್ಲಿ ಹಾಲು ಬಳಸ್ತಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರಲ್ಲಿ ರನ್ ಮಾಡ್ಕೋಬೇಕಷ್ಟೆ. ಹಬ್ಬದ ದಿನಗಳಲ್ಲಿ ಹಣ್ಣು ಹಾಗೆ ಉಳಿದಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಜ್ಯೂಸ್ ಮಾಡಿದ್ರೆ ಹಣ್ಣು ಬೇಗ ಖಾಲಿ ಆಗುತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಬೇಕು, ಹೊರಗಡೆ ಸಿಗುವಂತಹ ಜ್ಯೂಸ್ ಥರ ಇರಬೇಕಂದ್ರೆ ಸ್ವಲ್ಪ ಹಾಲು ಹಾಕ್ಕೊಳ್ಬೋದು, ಇನ್ನೊಂದು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಿ ಬಳಸಿದ್ದೀನಿ. ಹುಳಿ ಇರೋದ್ರಿಂದ ಹಾಲು ಹಾಕಬಾರದು ಅಂತಾರೆ, ಹಾಗಾಗಿ ನಾನು ಹಾಗೆ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.